ಡೇಟಿಂಗ್ ಆ್ಯಪ್ನ ನಂಬಿ ಬರೋಬ್ಬರಿ ನಾಲ್ಕೂವರೆ ಲಕ್ಷ ರೂಪಾಯಿನ ಕಳ್ಕೊಂಡ ಒಬ್ಬ ಆಸ್ಟ್ರೇಲಿಯಲ್ ಆಸ್ಟ್ರೇಲಿಯನ್ ಮಹಿಳೆಯ ಒಂದು ಹೇಳ್ಕೊಳಕ್ಕಾಗದೇ ಇರೋವಂಥ ನೋವಿನ ಕತೆ ಇದು. ರಿಯಲ್ ಆಗಿ ನಡೆದಿರೋ ಸ್ಟೋರಿ ಇದು. ಸೊ ಅವರು ಒಬ್ಬ ವ್ಯಕ್ತಿನ ನಂಬಿ ಆ ವ್ಯಕ್ತಿಯಿಂದ ಕಳ್ಕೊಂಡಿದ್ದು ಬರೋಬ್ಬರಿ ಒಂದು ಸಾವಿರ ಅಲ್ಲ, ಎರಡು ಸಾವಿರ ಅಲ್ಲ, ನಾಲ್ಕು ಪಾಯಿಂಟ್ ಐದೂವರೆ ಕೋಟಿ ರೂಪಾಯಿಗಳು. ಹೇಗೆ ಕಳ್ಕೊಂಡ್ರು, ಇದೆಲ್ಲ ಹೇಗಾಯಿತು ಅನ್ನೋದಾದರೆ, ಒಂದು ಡೇಟಿಂಗ್ ಆ್ಯಪ್ ಅಂದರೆ ಈಗ ಎಲ್ಲದಕ್ಕೂ ಆ್ಯಪ್ಗಳಿರೋದ್ರಿಂದ ಒಂದು ಡೇಟಿಂಗ್ ಆ್ಯಪಲ್ಲಿ ಒಬ್ಬ ವ್ಯಕ್ತಿನ ಪರಿಚಯ ಆದಮೇಲೆ ಆ ಆ ವ್ಯಕ್ತಿಯಿಂದ ಅವರು ಇಷ್ಟೊಂದು ಹಣ ಕಳ್ಕೋತಾರೆ. ಒಬ್ಬ ವ್ಯಕ್ತಿನ ನಮ್ಮ ಜೀವನದಲ್ಲಿ ನಾವು ಹೊಳ್ ಅಳುಸ್ ಅಳವಡಿಸ್ಕೊಬೇಕು ಅಂದರೆ ಆ ವ್ಯಕ್ತಿಯಿಂದ ನಮಗೆ ಏನೆಲ್ಲ ಹಾನಿಕಾರಕ ಇರುತ್ತೆ, ಏನು ಪ್ಲಸ್ಸು ಏನು ಮೈನಸ್ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಬೇಕಾಗುತ್ತೆ. ಫಸ್ಟು ನಾವು ಅದನ್ನು ನೋಡಬೇಕು. ಸೊ ಕಣ್ಣು ಮುಂದೆ ಇರೋ ವ್ಯಕ್ತಿಗಳನ್ನೇ ನಾವು ಅಳತೆ ಮಾಡೋಕ್ಕಾಗೋದಿಲ್ಲ, ಇವ್ರನಿಂದ ನಮ್ಗೆ ಅಪಾಯ ಇದೆಯಾ ಇಲ್ವಾ ಅಂತ. ಇನ್ನು ಎಲ್ಲೋ ಇರೋ ವ್ಯಕ್ತಿನ ನಾವು ಆ್ಯಪ್ಗಳ ಮುಖಾಂತರ ಹುಡುಕಿದ್ರೆ ಅವ್ರಿಂದ ನಮಗೆ ಸೇಫ್ ಇರುತ್ತಾ, ಅವ್ರಿಂದ ನಮಗೆ ಏನಾದರೂ ಒಳ್ಳೇದಾಗುತ್ತಾ ಅನ್ನೋದು ಒಂದಿಷ್ಟಾದರೂ ಯೋಚನೆ ಇರಬೇಕು. ಹಾಗೆ ಇನ್ನೊಂದು ಸತ್ ಯಾರನ್ನಾದರೂ ನಾವು ನಂಬೋಕ್ಕೂ ಮುಂಚೆ ಸಾವಿರ ಸತಿ ಯೋಚನೆ ಮಾಡಬೇಕು. ಸೊ ಈ ವಿಡಿಯೋ ಎಲ್ಲರಿಗೂ ಒಂದು ಜೀವನದ ಪಾಠ ಅಂತಲೇ ಹೇಳ್ಬೋದು. ಸುಮಾರು ಈಗಿನ ಕಾಲದವ್ರಿಗೆ ಒಂದು ಡೇಟಿಂಗ್ ಆ್ಯಪ್ ಆಗಿರ್ಬೋದು, ಇನ್ನೊಂದು ಮ್ಯಾಟ್ರಮೋನಿಗಳೆಲ್ಲ ಆಗಿರ್ಬೋದು, ಸುಮಾರು ಹುಡುಕ್ತಾ ಇರ್ತಾರೆ. ಮುಂದೆ ಮುಂದೆ ತೋರಿಸಿರೋರು ಕೂಡ ಅವ್ರಿಗೆ ಇದಾಗೋದಿಲ್ಲ. ಸೊ ಇದರಲ್ಲಿ ನಾವು ಹುಡುಕಿದ್ರೆ ನಮಗೆ ಒಳ್ಳೆ ಜೋಡಿ ಸಿಗ್ಬೋದು, ನಮ್ಮ ಟೇಸ್ಟ್ ಮ್ಯಾಚ್ ಆಗ್ಬೋದು ಅಂತ ಹೇಳಿ ಹುಡುಕ್ತಾ ಇರ್ತಾರೆ. ಅಂಥವ್ರಿಗೆ ಇದು ಒಂದು ಜೀವನದ ಪಾಠ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಹಾಗೆ ಚಾನಲಲ್ಲಿ ಮೆಂಬರ್ಶಿಪ್ ಜಾಯಿನ್ ಬಟನ್ ಇದೆ. ನಿಮಗೇನಾದರೂ ಚಾನಲ್ಗೆ ಮೆಂಬರ್ಶಿಪ್ ಆಗಬೇಕು ಅಂತ ಇದ್ದರೆ ಫಿಫ್ಟಿ ನೈನ್ ರುಪೀಸ್ ಕೊಟ್ಟು ನೀವು ಮೆಂಬರ್ಶ್ ಮೆಂಬರ್ಶಿಪ್ ಆಗ್ಬೋದು. ಹಾಗೆ ಈ ವಿಡಿಯೋ ಬಗ್ಗೆ ಏನಾದರೂ ಅನಿಸಿಕೆಗಳಿದ್ದರೆ ನೀವು ಕಾಮೆಂಟ್ ಮುಖಾಂತರ ನನಗೆ ತಿಳಿಸಿ ಅಂತ ಕೇಳ್ಕೊಳ್ತಾ, ಸೊ ಆಸ್ಟ್ರೇಲಿಯನ್ ಮಹಿಳೆಗೆ ಆಲ್ರೆಡಿ ಮದುವೆ ಆಗಿ ಅವ್ರಿಗೆ ಡಿವೋರ್ಸ್ ಕೂಡ ಆಗಿರುತ್ತೆ ಟೂ ತೌಸಂಡ್ ಏಯ್ಟೀನಲ್ಲಿ. ಅವ್ರಿಗೆ ಡಿವೋರ್ಸ್ ಆದಮೇಲೆ ಅವ್ರಿಗೆ ಕೂಡ ಒಬ್ಬ ಸಂಗಾತಿ ಬೇಕು ಅಂದರೆ ಅಂತ ಹೇಳಿಬಿಟ್ಟು ಅವರು ಒಂದು ಡೇಟಿಂಗ್ ಆ್ಯಪ್ನ ಅದನ್ನು ಡೌನ್ಲೋಡ್ ಮಾಡಿ ಅದರಲ್ಲಿ ಒಬ್ಬ ವ್ಯಕ್ತಿ ಪರಿಚಯ ಕೂಡ ಆಗುತ್ತೆ. ಆ ವ್ಯಕ್ತಿ ಪರಿಚಯ ಆದಮೇಲೆ ಆ ವ್ಯಕ್ತಿ ಇವರು ಏನಿದ್ದಾರೆ ಈ ಲೇಡಿ, ಈ ಲೇಡಿಗೆ ತುಂಬಾ ಹತ್ತಿರ ಆಗ್ತಾರೆ. ಹಾಗೆಯೇ ಇವರು ವಿಶ್ವಾಸನ ಬೇಗ ಅಂದರೆ ಬೇಗನೆ ಗಳಿಸ್ತಾರೆ. ಅಂದರೆ ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಅವ್ರ ವಿಶ್ವಾಸನ ಗಳಿಸಿ ಅವ್ರ ಜೊತೆ ತುಂಬಾ ಚೆನ್ನಾಗಿ ಇರ್ತಾರೆ. ಅವರು ಕೂಡ ತುಂಬ ನಂಬ್ತಾರೆ. ಹಾಗೆಯೇ ಬರೋಬ್ಬರಿ ನಾಲ್ಕೂವರೆ ಕೋಟಿ ರೂಪಾಯಿ ಕಳ್ಕೊಳ್ಳೋದು ಕೂಡ ಅವರು ಒಂದು ದಾರಿ ಅಂತಲೇ ಹೇಳ್ಬೋದು. ಅವರ ನಂಬಿಕೆನ ಗಳಿಸಿ ಅವರ ಪ್ರತಿಯೊಂದು ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ತಿಳ್ಕೊಂಡು ಅವ್ರು ಇದರಲ್ಲೆಲ್ಲ ಇದು ಮಾಡಿ ಆಲ್ರೆಡಿ ಅದಕ್ಕೆ ಇದಕ್ಕೆ ಅಂತ ಹೇಳಿ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆಯದಾಗುತ್ತೆ, ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಮೂರು ಲಕ್ಷ ರೂಪಾಯಿ ಆಲ್ರೆಡಿ ಮೂರು ಕೋಟಿ ರೂಪಾಯಿ ಆಲ್ರೆಡಿ ಅವರು ಇನ್ವೆಸ್ಟ್ ಮಾಡಿಸಿರ್ತಾರೆ. ಅಷ್ಟರೊಳಗಾಗಿ ಒಬ್ಬ ಇನ್ನೊಬ್ಬ ಅನಾಮಿಕವಾಗಿ ಫೇಸ್ಬುಕ್ಕಲ್ಲಿ ಪರಿಚಯ ಆಗಿ ಅವರು ಕೂಡ ಒಂದು ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡೋ ಥರ, ಆಮೇಲೆ ಅವ್ರನ್ನ ಒಂದು ಇದು ಮಾಡೋ ಥರ ಅವ್ರನ್ನ ಇದು ಮಾಡಿ ಅಲ್ಲಿ ಕೂಡ ಬರೋಬ್ಬರಿ ಒಂದೂವರೆ ಕೋಟಿ ರೂಪಾಯಿ ವಂಚಿಸ್ತಾರೆ. ಅಲ್ಲಿ ಫಸ್ಟು ಫಸ್ಟು ಅವರು ಆ ವ್ಯಕ್ತಿಗೆ ಹೇಳಿ ಈ ಥರ ಆಗ್ತಿದೆ ನನಗೆ ಅಂದರೆ ನೀನು ಕೊಡಬೇಡ ಅಂತ ಹೇಳಿ ಮನವೊಲಿಸ್ತಾರೆ. ಆಮೇಲೆ ಆ ವ್ಯಕ್ತಿನ ಕಾಂಟ್ಯಾಕ್ಟ್ ಮಾಡಿ ಆ ವ್ಯಕ್ತಿ ಕಡೆಯಿಂದ ಇವ್ರಿಗೆ ಸ್ವಲ್ಪ ದುಡ್ಡು ಬರೋ ಥರ ಮಾಡಿಕೊಂಡು ಇವ್ರು ಏನು ಮಾಡ್ತಾರೆ, ಆಮೇಲೆ ಇಬ್ಬರು ಪಾರ್ಟ್ನರ್ ಥರ ಆಗಿ ಒಂದೂವರೆ ಕೋಟಿ ರೂಪಾಯಿ ಇವರು ಇವ್ರ ಬ್ಯಾಂಕ್ಗೆ ಕೂಡ ಟ್ರಾನ್ಸ್ಫರ್ ಆಗೋ ಥರ ಇವರು ಮಾಡ್ಕೋತಾರೆ. ಸೊ ಒಂದು ಆ್ಯಪನ್ನ ನಂಬಿದ್ದಕ್ಕೆ ಒಬ್ಬ ಮಹಿಳೆ ಒಂದು ಸುಮಾರು ನಾಲ್ಕೂವರೆ ಕೋಟಿ ರೂಪಾಯಿ ದುಡ್ಡನ್ನ ಕಳ್ಕೊಬೇಕಾಯಿತು. ಸೊ ಅವರೇನಾದರೂ ಒಂದು ಹತ್ತು ನಿಮಿಷ ಯೋಚನೆ ಮಾಡಿದಿದ್ರೆ ಇವತ್ತು ಅವರು ಅಷ್ಟು ದುಡ್ಡು ಕಳ್ಕೊಳೋ ಚಾನ್ಸೇ ಆಗ್ತಾ ಇರಲಿಲ್ಲ. ಅದಕ್ಕೆ ಹೇಳೋದು, ಪ್ರತಿಯೊಬ್ಬರು ಯಾವುದೇ ಆಗಿರ್ಬೋದು, ಜೀವನದಲ್ಲಿ ಏನೇ ಒಂದು ಮುಖ್ಯವಾದ ಡಿಸಿಷನ್ ನಾವು ತಗೋತೀವಿ ಅಂದಾಗ ಅದ್ರ ಬಗ್ಗೆ ಒಂದು ಸತಿ ಅಲ್ಲ ಹತ್ತು ಸತಿ ನಾವು ಥಿಂಕ್ ಮಾಡಲೇಬೇಕು. ಫಸ್ಟು ನಾವೆಲ್ಲರೂ ಕಲಿಬೇಕಾಗಿರೋದು ಒಂದು ಏನಪ್ಪ ಅಂದರೆ, ಒಂದು ಸತಿ ನಾವು ಯೋಚನೆ ಮಾಡಿ ಮುಂದೆ ಹೆಜ್ಜೆ ಇಡೋ ಬದಲು ನೂರು ಸತಿ ಯೋಚನೆ ಮಾಡಿ ಹೆಜ್ಜೆ ಇಡಬೇಕು. ಸರಿನಾ ತಪ್ಪಾ ಅಂತ ಹತ್ತಾರು ಜನನ ವಿಚಾರಿಸ್ಬೇಕು, ಆಗ ಗೊತ್ತಾಗುತ್ತೆ ಅದರ ನಿಜವಾದ ಅಸಲಿಯತ್ತೇನು ಅಂತ. ಏಕ್ದಮ್ ಹೋಗಿ ನಾವು ಬಾವಿಗೆ ಬಾವಿಗೆ ಬೀಳೋದು ಎಷ್ಟು ಸುಲಭ, ಬಟ್ ಅದರಿಂದ ಎದ್ದು ಈಚೆ ಬರೋದು ತುಂಬ ಅಂದ್ರೇ ತುಂಬಾ ಕಷ್ಟ. ಈ ಮಹಿಳೆ ಕೂಡ ಹಾಗೇನೆ ಮಾಡಿದ್ದು. ಒಂದು ಆ್ಯಪನ್ನ ನಂಬಿದ್ದಕ್ಕೆ ಬರೋಬ್ಬರಿ ನಾಲ್ಕೂವರೆ ಕೋಟಿ ರೂಪಾಯಿ ಇವತ್ತು ಕಳ್ಕೊಂಡು ತುಂಬ ಅಂದರೆ ತುಂಬಾ ನೋವು ತಿಂತಾ ಇದ್ದಾರೆ. ಅವರು ಕಷ್ಟಕ್ಕೆ ಅಂತ ಇಟ್ಕೊಂಡಿದ್ದಿದ್ದು ಇವತ್ತು ಬೇರೆಯವರ ಬಾಯಿಗೆ ಆಹಾರವಾಗಿ ಹೋಗಿ ಹೋಗಿದೆ. ಸೊ ಅವ್ರಿಗೆ ಎಷ್ಟು ದುಃಖ ಇರುತ್ತೆ ಅಲ್ವಾ. ಸೊ ಆಸ್ಟ್ರೇಲಿಯನವ್ರು ಕೂಡ ದಯವಿಟ್ಟು ಆ್ಯಪ್ಗಳಲ್ಲಿ ನಂಬರ್ ಆಗಿರ್ಬೋದು, ಹಾಗೆ ಪರ್ಸ್ನಲ್ ಏನಾದರೂ ಶೇರ್ ಮಾಡ್ಕೊಳ್ತಾ ಇದ್ದರೆ ಅದನ್ನು ಶೇರ್ ಮಾಡ್ಕೊಳ್ಬೇಡಿ ಅಂತಲೇ ಕೇಳ್ಕೊಳ್ತಾ ಇದ್ದಾರೆ. ಯಾಕೆಂದರೆ ಸುಮಾರು ಜನ ಆ್ಯಪಿಂದ ಮೋಸ ಹೋಗಿರೋದ್ರಿಂದ ಸುಮಾರು ಜನ ಆ್ಯಪ್ನಲ್ಲಿ ದುಡ್ಡು ಕಳ್ಕೊಂಡಿದ್ದಾರೆ, ಹಾಗೆ ಅವ್ರು ಇನ್ನೇನೋ ಮೋಸ ಹೋಗಿದ್ದಾರೆ. ಆ ಮೋಸ ಹೋಗಿರೋದ್ರಿಂದ ಆ್ಯಪನ್ನು ಹುಷಾರಾಗಿ ಯೂಸ್ ಮಾಡಿ, ಹುಷಾರಾಗಿರಿ ಅಂತ ಹೇಳಿ ಸ್ವತಃ ಕ್ರಿಯೇಟ್ ಮಾಡಿರೋ ಅಂತಹ ವ್ಯಕ್ತಿನೇ ಬಂದು ಪ್ರತಿಯೊಬ್ಬರು ಆಸ್ಟ್ರೇಲಿಯನ್ ಜಿಲ್ ದೇಶ ಜನಗಳ ಹತ್ರ ಕೇಳ್ಕೊಳ್ತಾ ಇದ್ದಾರೆ. ಸೊ ನೀವು ಕೂಡ ಯಾವುದೇ ದೇಶದಲ್ಲಾಗಿರ್ಬೋದು, ಆಸ್ಟ್ರೇಲಿಯಾ, ಅಮೇರಿಕಾ, ಇಂಡಿಯಾ ಎಲ್ಲೇ ಆಗಿರ್ಬೋದು, ಯಾವೇ ಭಾಷೆ ಭಾಷೆ ಆಗಿರ್ಬೋದು, ವಂಚನೆ ಮಾಡೋರು ನೂರಾರು ಜನ ಕಾಯ್ಕೊಂಡು ಕೂತಿರ್ತಾರೆ. ನೀವು ಮಾಡೋ ಕೆಲಸ ಏನಿದೆ ಅದನ್ನು ಹತ್ತು ಸತಿ ಯೋಚನೆ ಮಾಡಿ ಹೆಜ್ಜೆ ಇಡಬೇಕು ನೀವು. ಯಾಕಂದರೆ ಒಂದು ಸತಿ ಕಳ್ಕೊಂಡಿದ್ದ ದುಡ್ಡಾಗಿರ್ಬೋದು, ಮಾನ ಮರ್ಯಾದೆ ಆಗಿರ್ಬೋದು, ಯಾವುದೂ ವಾಪಸ್ ಬರೋದಿಲ್ಲ. ದುಡ್ಡನ್ನ ಬೇಕಾದರೆ ನಾವು ಇವತ್ತಲ್ಲ ನಾಳೆ ನಾವು ಸಂಪಾದನೆ ಮಾಡ್ಬೋದು, ಬಟ್ ಒಂದು ಸತಿ ಹೋಗಿದ್ದ ಮಾನ ಮತ್ತೆ ನಾವು ತಿರುಗಿಸಿಟ್ಕೊಳ್ಳೋಕೆ ಆಗೋದೇ ಇಲ್ಲ.
ಅದು ಒಂದು ಗಾದೆನೇ ಇದೆ ಅಲ್ವಾ, ಅಡಕೆ ಹೋದ ಮಾನ ಆನೆ ಕೊಟ್ಟರು ಬಾರದು ಅಂತ. ಹಾಗೆ ನಾವು ಏನೋ ಮಾಡೋದಕ್ಕೋಗಿ ಇನ್ನೇನೋ ಆಗಿ ನಮ್ಮ ಜೀವನನ ನಾವೇ ಬಲಿ ತಗೊಳೋಂಥ ಪರಿಸ್ಥಿತಿಗಳು ಕೂಡ ಹೋಗ್ತಾ ಇರುತ್ತೆ. ಈಗಿನ ಕಾಲದಲ್ಲಿ ಇದು ತುಂಬ ಅಂದರೆ ತುಂಬಾ ಜಾಸ್ತಿ ಆಗಿದೆ. ಸೊ ಪ್ಲೀಸ್ ಪ್ರತಿಯೊಬ್ಬರು ಎಚ್ಚರಿಕೆಯಿಂದ ಹೆಜ್ಜೆ ಇಡಿ ಅಂತ ಕೇಳ್ಕೊಳ್ತಾ, I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. Thank you so much. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಚಾನಲಲ್ಲಿ ಮೆಂಬರ್ಶಿಪ್ ಜಾಯಿನ್ ಬಟನ್ ಇದೆ. ನಿಮಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ಗೆ ಫಿಫ್ಟಿ ನೈನ್ ರುಪೀಸ್ ಕೊಟ್ಟು ಮೆಂಬರ್ಶಿಪ್ ಆಗ್ಬೋದು ಅಂತ ಕೇಳ್ಕೊಳ್ತಾ, ಅನಿಸಿಕೆಗಳಿದ್ದರೆ ಕಾಮೆಂಟ್ ಮುಖಾಂತರ ತಿಳಿಸಿ ನನಗೆ. Thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Love you all, bye bye.